ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ರೇಷನ್ ಅಕ್ಕಿ ಬಳಸ್ಕೊಂಡು ಈ ರೀತಿಯಲ್ಲಿರ್ತಕ್ಕಂಥ ಪಡ್ಡನ್ನ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಭಾಳ ಸಿಂಪಲ್ ಆಗಿರ್ತದೆ. ನಾನಿಲ್ಲಿ ಒಂದು ಬೌಲ್ಗೆ ಒಂದು ಅಂದರೆ ಮೆಜರ್ಮೆಂಟಿಗೆ ಒಂದು ಗ್ಲಾಸ್ ತೊಗೊಂಡಿದ್ದೆ. ಆ ಗ್ಲಾಸಿಂದ ಒಂದು ಗ್ಲಾಸ್ ಆಗುವಷ್ಟು ಉದ್ದಿನ ಕಾಳು ಹಾಕ್ಕೊಂಡಿದ್ದೀನಿ. ಬೇಳೆ ಇದ್ದರೆ ಬೇಳೆ ಕೂಡ ಹಾಕ್ಕೊಳ್ಬೋದು. ಅವುಗಳನ್ನ ನೀಟಾಗಿ ತೊಳ್ಕೊಬೇಕು. ಅದಕ್ಕೂ ಮುಂಚೆ ಒಂದು ಎರಡು ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯಕಾಳು. ಇಷ್ಟು ಸೇರಿಸ್ಕೊಂಡಾದಮೇಲೆ ಇದನ್ನು ನಾವು ಡಸ್ಟ್ ಹೋಗೋವರೆಗೂ ಒಂದು ಎರಡು ಮೂರು ಸರಿ ನೀರು ಹಾಕಿ ತೊಳ್ಕೊಳ್ಬೇಕು. ನೋಡಿ, ಇಷ್ಟಾದರೆ ನಾವು ಮೆಂತ್ಯಕಾಳನ್ನ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಂದರೂ ಹಾಕ್ಕೊಳ್ಬೋದು, ಯಾಕಂದರೆ ಕಲರು ನಮಗೆ ಕೆಂಪಗೆ ಬರ್ತದೆ. ಹಾಗಾಗಿ ನೀರು ಹಾಕ್ಕೊಂಡು ನೀಟಾಗಿ ಡಸ್ಟ್ ಹೋಗೋವರೆಗೂ ಒಂದು ಎರಡು ಮೂರು ಸರಿ ಇದನ್ನು ನೀಟಾಗಿ ತೊಳ್ಕೊಬೇಕಾಗ್ತದೆ. ನಾನು ಇಲ್ಲಿ ಒಂದು ಎರಡು ಮೂರು ಸರಿ ತೊಳೆದು ಇಟ್ಕೊಂಡಿನಿ. ಈಗ ಎಷ್ಟು ನೀರು ಬೇಕು ಅಂದರೆ ಉದ್ದಿನ ಕಾಳು ಮುಳುಗುವಷ್ಟು ನೀರು ಹಾಕ್ಕೊಂಡು ಇದನ್ನು ಒಂದು ಐದರಿಂದ ಆರು ಗಂಟೆ ನಾವು ನೆನೆಸಿಡ್ಬೇಕಾಗ್ತದೆ. ಹಾಗಾಗಿ ಇದನ್ನು ಮುಚ್ಚಿ ಒಂದು ಸೈಡ್ ಎತ್ತಿಟ್ಬಿಡೋಣ. ಇಲ್ಲಿ ಇನ್ನೊಂದು ಪಾತ್ರೆಗೆ ನಾನು ಯಾವ ಗ್ಲಾಸಿಂದ ಉದ್ದಿನ ಕಾಳು ತೊಗೊಂಡಿದ್ದೆ ಅದೇ ಗ್ಲಾಸಿಂದ ಒಂದು ನಾಲ್ಕು ಕಪ್ ಆಗುವಷ್ಟು ಅಕ್ಕಿ ಹಾಕ್ಕೊಳ್ತಿದ್ದೀನಿ. ರೇಷನ್ ಅಕ್ಕಿ ನಾಲ್ಕು ಕಪ್ ಆಗುವಷ್ಟು ರೇಷನ್ ಅಕ್ಕಿನ ಹಾಕ್ಕೊಂಡು, ಈ ರೇಷನ್ ಅಕ್ಕಿ ನೋಡಿ ಮೆಜರ್ಮೆಂಟ್ ಕರೆಕ್ಟ್ ಆಗದ, ಯಾವ ಗ್ಲಾಸ್ ತೊಗೊಂಡಿದ್ದೆ ಅದೇ ಗ್ಲಾಸಿಂದ ಹಾಕ್ಕೊಂಡಿನಿ. ಈ ರೇಷನ್ ಅಕ್ಕಿ ಆಗಿರೋದ್ರಿಂದ ಇದನ್ನು ಒಂದು ನಾಲ್ಕರಿಂದ ಐದು ಸಾರಿ ಆದ್ರೂ ಕ್ಲೀನಾಗಿ ತೊಳ್ಕೊಬೇಕು. ಡಸ್ಟ್ ಭಾಳ ಇರ್ತದೆ, ಹಾಗಾಗಿ ಈ ರೀತಿ ತೊಳ್ಕೊಂಡು ಇಟ್ಕೋಬೇಕು. ಈಗ ಈ ಅಕ್ಕಿ ಮುಳುಗುವಷ್ಟು ಮತ್ತೆ ನೀರು ಹಾಕ್ಕೊಂಡು ಇದನ್ನು ಕೂಡ ಐದರಿಂದ ಆರು ಗಂಟೆ ನಾವು ಉದ್ದಿನ ಕಾಳು ಜೊತೆ ನೆನೆಸಿಟ್ಕೋಬೇಕಾಗತ್ತೆ. ಈಗ ನೋಡಿ, ಒಂದು ಯಾವ ಕಪ್ಪಿಂದ ನಾನು ಉದ್ದಿನ ಕಾಳು ತೊಗೊಂಡಿದ್ದೆ, ಅಕ್ಕಿ ತೊಗೊಂಡಿದ್ದೆ, ಅದೇ ಗ್ಲಾಸಿಂದ ಒಂದು ಕಾಲು ಕಪ್ ಆಗುವಷ್ಟು ಅಥವಾ ಕಾಲು ಗ್ಲಾಸ್ ಆಗುವಷ್ಟು ಅವಲಕ್ಕಿ ಹಾಕ್ಕೊಂಡಿದ್ದೀನಿ. ಇದನ್ನು ಗಟ್ಟಿ ಅವಲಕ್ಕಿ, ಇದನ್ನು ಕೂಡ ಒಂದೆರಡು ಸರಿ ತೊಳ್ಕೊಂಡು ಈ ರೀತಿ ನೀರು ಹಾಕ್ಕೊಂಡು ನೆನೆಸಿಟ್ಕೊಳ್ಳೋಣ. ನೀವು ಬೇಕು ಅಂದರೆ ಇದನ್ನು ಅಕ್ಕಿ ಜೊತೆ ಅಥವಾ ಉದ್ದಿನ ಬೇಳೆ ಉದ್ದಿನ ಕಾಳು ಜೊತೆ ಹಾಕ್ಕೊಳ್ಬೋದು. ನಾನಿಲ್ಲಿ ಸಪ್ರೇಟಾಗಿ ಇಟ್ ಇಟ್ಕೊಂಡಿನಿ. ಅದನ್ನು ಒಂದು ಐದು ಗಂಟೆ ನೆನೆಸೋಕೆ ಇಟ್ಬಿಡೋಣ. ಇಲ್ಲ ಅಂದರೆ ರುಬ್ಕೊಳ್ಳೋವಾಗಾದ್ರೂ ನಾವು ನೆನೆಸ್ಕೊಳ್ಬೋದು. ನಾನು ಮೊದಲೇ ಹಾಕಿಟ್ಟಿನಿ. ಈಗ ನೋಡಿ, ಒಂದು ಐದು ಗಂಟೆ ಆಗಿತ್ತು ನಾನು ನೆನೆಸೋಕ್ಕಿಟ್ಟು. ಐದು ಗಂಟೆ ಆದಮೇಲೆ ಈ ರೀತಿ ನೀರನ್ನೆಲ್ಲ ತೆಗೆದುಬಿಡೋಣ. ಅಕ್ಕಿ ಕಂಪ್ಲೀಟಾಗಿ ನೆಂದ್ಕೊಂಡಿತ್ತು. ನೀರು ತೆಗೆದಾದ್ಮೇಲೆ ಮತ್ತೆ ತೊಳೆಯೋದು ಬೇಡ. ಹಾಗೆ ಉದ್ದಿನ ಕಾಳು ಕೂಡ ಕಂಪ್ಲೀಟಾಗಿ ನೆನ್ಕೊಂಡಿತ್ತು. ಒಂದು ಐದು ಗಂಟೆ ನೆಂದರೆ ಸಾಕು. ಇದರಲ್ಲಿರ್ತಕ್ಕಂಥ ನೀರನ್ನು ತೆಗೆದು ಇವಾಗ ನಾನು ಇಲ್ಲಿ ಉದ್ದಿನ ಕಾಳನ್ನ ಮೊದಲು ರುಬ್ಕೊಳ್ತಿದ್ದೀನಿ. ಜಿಗಟು ಭಾಳ ಇರ್ತದಲ್ಲ, ಹಾಗಾಗಿ ಮೊದಲೇ ಉದ್ದಿನ ಕಾಳು ಅಥವಾ ಉದ್ದಿನ ಬೇಳೆನ ರುಬ್ಕೋಬೇಕು. ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ನಾವು ರುಬ್ಕೊಳ್ಬೇಕಾಗ್ತದೆ. ನೋಡಿ, ಈ ರೀತಿ ನುಣ್ಣಗಾದರೆ ಸಾಕು. ಒಂದು ಸ್ವಲ್ಪನೂ ಕಾಳು ಕಾಳು ಇಲ್ಲದೆ ಇರೋ ರೀತಿ ಒಳಗೆ ನುಣ್ಣಗೆ ರುಬ್ಕೊಂಡು ಒಂದು ಪಾತ್ರೆಗೆ ನಾವು ಸರ್ವ್ ಮಾಡ್ಕೋಬೇಕು. ಪ್ರತಿಯೊಂದನ್ನು ಹೀಗೆ ರುಬ್ಕೊಳ್ಬೇಕು. ಅಂದರೆ ಪ್ರತಿ ಬ್ಯಾಟರ್ ಕೂಡ ನಾವು ಇದೇ ರೀತಿ ನುಣ್ಣಗೆ ರುಬ್ಕೊಳ್ಬೇಕಾಗ್ತದೆ. ನೋಡಿ, ಇಲ್ಲಿ ನಾನು ಸೆಕೆಂಡ್ ಬ್ಯಾಚ್ಗೆ ಉದ್ದಿನ ಕಾಳನ್ನ ಇನ್ನೊಂದು ಸರಿ ಹಾಕ್ಕೊಳ್ತಿದ್ದೆ. ಅದಕ್ಕೆ ಇಲ್ಲಿ ನೆನೆಸಿಟ್ಟಿರ್ತಕ್ಕಂಥ ಅವಲಕ್ಕಿನ ಸೇರಿಸ್ಕೊಳ್ತಿದ್ದೆ. ನಿಮಗೆ ಈ ರೀತಿ ಇಷ್ಟ ಇಲ್ಲ ಅಂತಂದರೆ ಉದ್ದಿನ ಕಾಳುಗಳ ಜೊತೆನೇ ಈ ಅವಲಕ್ಕಿನ ಕೂಡ ನೀವು ನೆನೆಸಿಟ್ಕೊಂಡು ರುಬ್ಕೊಳ್ಬೋದು. ನೋಡಿ, ಈ ರೀತಿ ಒಂದು ಸ್ವಲ್ಪನೂ ಅವಲಕ್ಕಿ ಇಲ್ಲದೆ ಇರೋ ರೀತಿ ಒಳಗೆ ರುಬ್ಕೊಂಡ್ರೆ ಸಾಕು. ಇದನ್ನು ಕೂಡ ನಾನು ಸೇರಿಸ್ಕೊಳ್ತಿದ್ದೀನಿ. ಅಕ್ಕಿನೂ ಸಹ ಇದೇ ರೀತಿ ಒಳಗೆ ನಾನು ರುಬ್ಕೊಂಡು ಇವೆಲ್ಲ ಬ್ಯಾಟರ್ನ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ಸ್ವಲ್ಪ ಕಲರ್ ಡಿಫ್ರೆನ್ಸ್ ಅನಿಸ್ಬೋದು. ಒಂದು ಪ್ಯಾಟರ್ನ್ ಏನದಲ್ಲ ಉದ್ದಿನದು, ಹಾಗೆ ಇನ್ನೊಂದು ಅಕ್ಕಿದು, ಹಾಗಾಗಿ ಕಲರ್ ಸ್ವಲ್ಪ ಚೇಂಜ್ ಆಗ್ತದೆ. ಈಗ ಎರಡನ್ನೂ ನೀಟಾಗಿ ಕಲಿಸ್ಕೊಳ್ಬೇಕಾಗ್ತದೆ. ನೋಡಿ, ಈ ರೀತಿ ನೀಟಾಗಿ ಕಲಿಸ್ಕೊಳ್ಳಿ. ಒಂದು ಸ್ವಲ್ಪನೂ ಗಂಟಿಲ್ಲದೆ ಇರೋ ಅಥವಾ ಕಾಳು ಕಾಳು ಇಲ್ಲದೆ ಇರೋ ರೀತಿ ಒಳಗೆ ರುಬ್ಕೊಂಡಿರ್ತೀವಲ್ಲ, ಕಲಿಸ್ಕೊಂಡಾದ್ಮೇಲೆ ನಾವು ಕೈಲೇ ಕಲಿಸೋದ್ರಿಂದ ಹಿಟ್ಟು ಹುದುಗ್ ಬರ್ತದೆ. ಹಾಗಾಗಿ ಈಗ ಚಳಿ ಬೇರೆ, ಮಳೆಗಾಲ ಶುರುವಾಗದ, ಹಾಗಾಗಿ ಒಂದು ಸ್ವಲ್ಪ ನಾವು ಕೈಯಿಂದ ಕಲಸಿದ ತಕ್ಷಣ ಹಿಟ್ಟು ನೀಟಾಗಿ ಹುದುಗ್ ಬರ್ತದೆ. ಹಾಗಾಗಿ ನಾನು ಈ ರೀತಿ ಕಲಿಸ್ಕೊಂಡಿದ್ದೀನಿ. ಈ ಹಿಟ್ಟು ಕೂಡ ಭಾಳ ಅನ್ಸಕತ್ತಿತ್ತು, ಹಾಗಾಗಿ ಇದನ್ನು ನಾನು ಇನ್ನೊಂದು ಪಾತ್ರೆಗೆ ಸರ್ವ್ ಮಾಡ್ಕೊಳ್ತೀನಿ. ಒಂದು ಎರಡು ಪಾತ್ರೆ ಒಳಗೆ ಇಟ್ಕೊಂಡ್ರೆ ಮಾರ್ನಿಂಗ್ ಏನು ಉಬ್ಬಿರುತ್ತಲ್ಲ, ಕೆಳಗೆ ಚೆಲ್ಲೋ ಚಾನ್ಸಸ್ ಇರಲ್ಲ. ಹಾಗಾಗಿ ಇದನ್ನು ಇನ್ನೊಂದು ಪಾತ್ರೆಗೆ ನಾನು ಸಮವಾಗಿ ತೆಗೆದಿಟ್ಕೊಳ್ತಿದ್ದೀನಿ. ಇವಾಗ ಇಲ್ಲಿ ಉಪ್ಪಾಗಲಿ ಸಕ್ಕರೆ ಆಗಲಿ ಏನೂ ಹಾಕ್ಕೊಳ್ತಿಲ್ಲ, ಹಾಗಾಗಿ ನಾವು ಹುದುಗ್ ಬರೋಕೆ ಇಟ್ಬಿಡೋಣ. ನೋಡಿ, ಒಂದು ಎರಡು ಪಾತ್ರೆ ಒಳಗೆ ಇಟ್ಕೊಂಡು ಎರಡನ್ನೂ ನಾನು ಹುದುಗ್ ಬರ್ಸೋಕ್ಕೆ ಹೋಲ್ ನೈಟ್ ಎತ್ತಿಟ್ಬಿಡೋಣ. ಮಾರ್ನಿಂಗ್ ಆಗಿತ್ತು, ಎರಡು ಉಬ್ಕೊಂಡು ಬಂದಿತ್ತು ಹಿಟ್ಟು. ತೋರಿಸ್ತೀನಿ ಯಾವ ರೀತಿ ಆಗದ ಅಂತಂದು. ನೋಡಿ, ಈ ಮಳೆಗಾಲದೊಳಗೆ ಉಬ್ಬೋದೇ ಕಷ್ಟ. ಆದರೂ ಉದ್ದ ಸೋಡಾ ಬಳಸದೆ ಹಾಗೆ ಉಪ್ಪು ಹಾಕದೇ ಇದ್ರೂ ಈ ರೀತಿ ಹಿಟ್ಟು ಹುದುಗ್ ಬಂದದ. ಎರಡು ಪಾತ್ರೆಯಲ್ಲಿರ್ತಕ್ಕಂಥ ಹಿಟ್ಟು ನೀಟಾಗಿ ಹುದ್ಕೊಂಡಿತ್ತು, ಅಂದರೆ ಉಬ್ಕೊಂಡಿತ್ತು. ನೋಡಿ, ಈ ರೀತಿ ಉಬ್ಕೊಳ್ಬೇಕು ಹಿಟ್ಟು. ಯಾವಾಗ ನಾವು ಮಾಡಿರ್ತಕ್ಕಂಥ ನೆನೆಸಿ ಹಾಕಿರ್ತಕ್ಕಂಥ ಹದ ಕರೆಕ್ಟಾಗಿರುತ್ತೋ ಆಗ ಈ ರೀತಿ ಉಬ್ಕೊಂಡು ಹಿಟ್ಟು ನೀಟಾಗಿ ಹುದುಗ್ ಬಂದಿರ್ತದೆ. ಹಾಗಾಗಿ ಮೇಜರ್ಮೆಂಟ್ನ ನಾವು ಕರೆಕ್ಟಾಗಿ ಹಾಕ್ಕೊಂಡು ನೀಟಾಗಿ ರುಬ್ಕೊಂಡ್ವಿ ಅಂತಂದ್ರೆ ಪ್ರತಿ ಹಿಟ್ಟು ಬ್ಯಾಟರ್ ಕೂಡ ಇದೇ ರೀತಿ ಒಳಗೆ ಮಳೆಗಾಲ ಇರಲಿ, ಚಳಿಗಾಲ ಇರಲಿ, ಬೇಸಿಗೆ ಕಾಲ ಇರಲಿ ನೀಟಾಗಿ ಉಬ್ಕೊಂಡು ಬರ್ತದೆ. ಹಾಗಾಗಿ ಮೇಜರ್ಮೆಂಟ್ನ ಒಂದು ಸ್ವಲ್ಪ ನೋಡಿಕೊಂಡು ಕರೆಕ್ಟಾಗಿ ಹಾಕಿಟ್ಕೋಬೇಕಾಗ್ತದೆ. ಈಗ ಒಂದ್ಸರಿ ನೀಟಾಗಿ ಕಲಸ್ಕೊಂಡು ಬಿಡೋಣ, ಯಾಕಂದರೆ ಮೇಲ್ಗಡೆ ಆ ಉದ್ದಿನ ಕಾಳಿನ ಅಂಶ ಬಂದು ಕೂತಿರ್ತದೆ. ಹಾಗಾಗಿ ಕಲಸ್ಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಒಂದು ಚಿಟಿಕೆ ಸೋಡಾ ಬಳಸ್ಕೊಳ್ಳೋಣ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಕಲರ್ಗೋಸ್ಕರ ಸಕ್ಕರೆ ಬಳಸ್ಕೊಂಡಿದ್ದೀನಿ. ಇಲ್ಲಿ ಸಕ್ಕರೆ ಸೋಡಾ ಆಪ್ಷನಲ್, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ನಡೀತದ. ಹಾಗೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಒಂದು ಸ್ವಲ್ಪ ಕೊತ್ತಂಬರಿ, ಇದು ಕೂಡ ಆಪ್ಷನಲ್, ನಿಮಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಗೆ ಸೋಡಾ ಬಳಸದೇ ಇದ್ದರೂ ಕೂಡ ಪಡ್ಡು ಚೆನ್ನಾಗಿ ಉಬ್ಬು ಬರ್ತದೆ. ಸೊ ಸೋಡಾನ ಹಾಗೆ ಸಕ್ಕರೆನ ನಿಮಗೆ ಬೇಕಂದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಸಕ್ಕರೆ ಹಾಕೋದು ಮೇನ್ ಇಂಟೆನ್ಷನ್ನು ಕಲರ್ ಚೇಂಜ್ ಬರ್ತದೆ ಅನ್ನೋದಕ್ಕೋಸ್ಕರ. ಈ ರೀತಿ ಎಲ್ಲನೂ ಹಾಕಾದ್ಮೇಲೆ ಒಂದ್ಸರಿ ನೀಟಾಗಿ ಕೈ ಆಡಿಸ್ಕೊಳ್ಳಿ. ನೋಡಿ, ಪಡ್ಡಿನ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿರಬೇಕು ದೋಸೆ ಅದಕ್ಕಿಂತ, ಹಾಗಾಗಿ ಆ ರೀತಿ ಮಾಡ್ಕೊಂಡು ಇಟ್ಕೊಳ್ಳಿ. ಈಗ ಒಂದು ರೆಡಿಯಾಗಿ ಕ್ವಿಕ್ಕಾಗಿ ಒಂದು ಚಟ್ನಿ ಮಾಡ್ಕೊಳ್ತಿದ್ದೀನಿ. ಸಮ ಪ್ರಮಾಣದಲ್ಲಿ ಶೇಂಗಾ, ಕಡಲೆ ಬೀಜ ಹಾಗೆ ಕೊಬ್ಬರಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಹಾಗೆ ರುಚಿ ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಉಪ್ಪು, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡು ಬೇಕಾದಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಂಡ್ಬಿಟ್ರೆ ನಮಗೆ ಒಂದು ಬೇಕಾಗಿರ್ತಕ್ಕಂಥ ಪಡ್ಡಿಗೆ ಚಟ್ನಿ ರೆಡಿಯಾಗಿರ್ತದೆ. ಸ್ವಲ್ಪ ಪಡ್ಡಿಗೆ ಚಟ್ನಿ ಗಟ್ಟಿಯಾಗೇ ಇರಬೇಕು. ನೋಡಿ, ಈ ರೀತಿ ರುಬ್ಕೊಂಡು ಬಂದಾದಮೇಲೆ ಸಿಂಪಲ್ಲಾಗಿ ಎಲ್ಲರೂ ಮಾಡೋ ರೀತಿ ಒಳಗನ ಮಾಡ್ಕೊಂಡಿದ್ದೆ. ಹಾಗೆ ಅದಕ್ಕೊಂದು ಒಗ್ಗರಣೆ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಇಷ್ಟಾದರೆ ನಮಗೆ ಬೇಕಾಗಿರ್ತಕ್ಕಂಥ ಪಡ್ಡಿಗೆ ಚಟ್ನಿ ರೆಡಿ ಆಗ್ಯದ. ನೋಡಿ, ಸ್ವಲ್ಪ ಗಟ್ಟಿಯಾಗಿರಬೇಕು, ಅಂದರೆ ತಿಳಿಯಕ್ಕಿಂತ ಸ್ವಲ್ಪ ಗಟ್ಟಿಯಾಗಿದ್ದರೆ ಪರ್ಫೆಕ್ಟಾಗಿರ್ತದೆ. ಹಾಗೆ ಈ ಸೈಡಲ್ಲಿ ಗ್ಯಾಸ್ ಮೇಲೆ ನಾನು ಪಡ್ಡಿನ ಹಂಚು ಕೂಡ ಕಾಯಕ್ಕಿಟ್ಟಿದ್ದೆ. ಒಂದು ಸ್ವಲ್ಪ ಕಾದಾದಮೇಲೆ ನಿಮ್ಗೆ ಎಷ್ಟು ಬೇಕೋ ಎಣ್ಣೆ ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಪಡ್ಡಾಗಿರೋದ್ರಿಂದ ಸ್ವಲ್ಪ ಎಣ್ಣೆ ಮುಂದಿತ್ತು ಅಂತಂದರೆ ಪಡ್ಡು ರುಚಿ ಚಲೋ ಇರ್ತದೆ. ಹಾಗಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ, ಇಷ್ಟಿಷ್ಟೇ ಹಾಕ್ಕೋಬೇಕಂತೆಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಬ್ಯಾಟರ್ನ ಇನ್ನೊಂದು ಸರಿ ನೀಟಾಗಿ ಕೈಯಾಡಿಸ್ಕೊಂಡು ಈ ರೀತಿ ಪಡ್ಡಿನ ಹಂಚಿಗೆ ಹಾಕ್ಕೊಳ್ತಾ ಹೋಗ್ರಿ. ಹಾಕೋಬೇಕಾದ್ರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಯಾಕಂದರೆ ಜಾಸ್ತಿ ಹಾಕಿಬಿಟ್ರೆ ಉಬ್ಬಿ ಬಂದುಬಿಡ್ತದೆ. ಹಾಗಾಗಿ ಈ ರೀತಿ ಹಾಕ್ಕೊಂಡಾದಮೇಲೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಮೇಲ್ಗಡೆಯಿಂದ ಒಂದು ಲಿಡ್ನ ಕ್ಲೋಸ್ ಮಾಡಿ ಇಟ್ಕೊರಿ. ಒಂದು ಐದರಿಂದ ಆರು ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೊಳ್ಬೇಕಾಗ್ತದೆ. ಹೈ ಫ್ಲೇಮ್ ಇಟ್ರಿ ಅಂದ್ರೆ ಸೀದ್ ಹೋಗ್ತದೆ. ಹಾಗಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ನೀಟಾಗಿ ಬೇಯಲಿಕ್ಕೆ ಬಿಟ್ಬಿಡೋಣ. ಈಗ ಒಂದೊಂದು ಬೇಯ್ಕೊಂಡಿರ್ತದೆ. ಮೇಲ್ಗಡೆ ಹಿಟ್ಟು ಸ್ವಲ್ಪ ಬೆಂದ್ಕೊಂಡಾದ್ಮೇಲೆ ಈ ರೀತಿ ನೋಡ್ಕೊಂಡು ತಕ್ಕೊಳ್ಳಿ. ನೋಡಿ, ಈ ರೀತಿ ನಿಧಾನವಾಗಿ ನೀವು ತಕ್ಕೊಳ್ಬೋದು, ಎಲ್ಲೂ ಸ್ವಲ್ಪನೂ ಅಂಟೋದಿಲ್ಲ. ಹಾಗೆ ಹಾಕ್ಕೊಳ್ಬೇಕಾದ್ರೆ ನಾ ಹೇಳಿದ್ನಲ್ಲ, ಸ್ವಲ್ಪ ಹಿಟ್ಟನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಉಬ್ಬಿ ಬಂದುಬಿಡ್ತದೆ. ಹಾಗಾಗಿ ತೆಗಿಯೋಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ತದೆ. ಹಾಗಾಗಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ಈ ರೀತಿ ಹಾಕ್ಕೊಳ್ಬೇಕು. ನೋಡಿ, ಕೆಂಪಿಗೆ ಸಕ್ಕರೆ ಹಾಕಿರೋದ್ರಿಂದ ಈ ರೀತಿ ಕಲರ್ ಬಂದದ. ಹಾಗೆ ಹಾಕ್ಕೊಳ್ದಿದ್ರೂ ಸ್ವಲ್ಪ ಮಟ್ಟಿಗೆ ಬರ್ತದೆ, ಯಾಕಂದರೆ ನಾವು ಇದ್ರೊಳಗೆ ಮೆಂತ್ಯ ಕಾಳು ಬಳಸಿರ್ತೀವಲ್ಲ, ಹಾಗಾಗಿ ಮೇಲ್ಗಡೆ ಬೇಕು ಅಂದರೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಒಂದ್ಸರಿ ಈ ರೀತಿ ಚೆಕ್ ಮಾಡ್ಕೊಳ್ಳಿ, ಹಿಂದ್ಗಡೆ ಕೂಡ ಅಂದರೆ ಕೆಳಗಡೆ ಕೂಡ ಈ ರೀತಿ ಎರಡು ಬದಿಯಲ್ಲಿ ನೀಟಾಗಿ ಬೆಂದ್ಕೊಂಡಿತ್ತು ಅಂತಂದರೆ ತಕ್ಕೊಂಡು ಬಿಡೋಣ. ಪ್ರತಿ ಬ್ಯಾಚ್ ಕೂಡ ಇದೇ ರೀತಿ ಒಳಗೆ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಂಡ್ರೆ ನಮಗೆ ಬೇಕಾಗಿರ್ತಕ್ಕಂಥ ರೇಷನ್ ಅಕ್ಕಿಯ ಪಡ್ಡು ರೆಡಿ ಆಗಿರ್ತದೆ. ನೋಡ್ತಿದ್ದೀರಲ್ಲ, ಕಲರ್ಫುಲ್ಲಾಗಿ ಚಟ್ನಿ ಜೊತೆ ಹೊಂದ್ಕೊಳ್ತಕ್ಕಂಥ ಪಡ್ಡು ರೆಡಿ. ಹಾಗೆ ಒಳಗಡೆಯಿಂದ ಕೂಡ ಫ್ಲಫಿಯಾಗಿ ಈ ರೀತಿ ನಮ್ಗೆ ಪಡ್ಡು ರೆಡಿಯಾಗಿರ್ತದೆ. I hope ಇವತ್ತು ನಾನು ಮಾಡಿರ್ತಕ್ಕಂಥ ರೇಷನ್ ಅಕ್ಕಿ ಪಡ್ಡು ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.